ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ನಲವತ್ನಾಲ್ಕು. ಅಂದು ರಾತ್ರಿ ತನ್ನ ತೋಳ ತೆಕ್ಕೆಗೆ ಬಂದ ಪತ್ನಿಯನ್ನು ಅತಿಯಾಗಿ ಮುದ್ದಿಸಿದ್ದ ಇಶಾನ್, ಹೆಂಡ್ತಿ ಅಂದ್ರೆ ಹೀಗಿರ್ಬೇಕು, ಅದೆಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದಿ. ರಾತ್ರಿ ನೀನು ನನ್ನ ಪಕ್ಕದಲ್ಲಿ ಇಲ್ಲ ಅಂದ್ರೆ ಏನೋ ಮಿಸ್ಸಿಂಗ್ ಅನ್ಸುತ್ತೆ, ನನಗೆ ನಿದ್ದೆನೇ ಬರಲ್ಲ ಎಂದು ಹೇಳುತ್ತಾ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆದಿದ್ದ ಇಶಾನ್. ಶರಾವತಿಯವರು ಮರುದಿನ ಮನೆಗೆ ಬರುತ್ತಾರೆ ಎಂಬ ಸುದ್ದಿ ತಿಳಿಯುತ್ತಲೇ ಅಧೀರನಾಗಿದ್ದ ಇಶಾನ್ ಅಂದು ರಾತ್ರಿ, ಯಾಕ್ ಡಾರ್ಲಿಂಗ್, ನನ್ನ ಕಾಟ ನಿಂಗೆ ಅತಿ ಆಯ್ತಾ? ಹಾಗನ್ಸುತ್ತಾ ನಿಂಗೆ? ಅದಕ್ಕಾಗಿ ನಿಮ್ಮ ಅಮ್ಮನ್ನ ಬರೋಕೆ ಹೇಳಿದ್ಯಾ ಎಂದಾಗ ಅವಳು ಆಶ್ಚರ್ಯದಿಂದ ಅವನನ್ನೇ ನೋಡಿದಳು. ಇಶು, ನಿಂಗ್ಯಾಕೆ ನನ್ನ ಮೇಲೆ ಇಂತಹ ಅನುಮಾನ? ಅಯ್ಯೋ, ನಾನು ಅಮ್ಮನ ಹತ್ರ ಹಾಗೆ ಹೇಳೇ ಇಲ್ಲ. ನಿಮ್ಮ ಅಮ್ಮನೇ ಕಾಲ್ ಮಾಡಿ ನಮ್ಮ ಅಮ್ಮಂಗೆ ಗುಡ್ ನ್ಯೂಸ್ ಹೇಳಿರೋದು. ತುಂಬ ದಿನಗಳಿಂದ ನಿರೀಕ್ಷಿಸ್ತಾ ಇದ್ರಲ್ಲ, ವಿಷಯ ತಿಳಿದ ಕೂಡಲೇ ನಮ್ಮ ಅಮ್ಮಂಗೂ ಖುಷಿ ಆಗಿರಬೇಕು, ಒಮ್ಮೆ ಮಗಳನ್ನ ನೋಡಿ ಹೋಗಬೇಕು ಅನ್ನಿಸಿರಬೇಕು, ಅದಕ್ಕಾಗಿ ಬರ್ತಾ ಇದ್ದಾರೆ. ಬರ್ತೀನಿ ಅಂದರೆ ಬರಬೇಡ ಅಂತ ಹೇಳೋಕ್ಕಾಗುತ್ತಾ ಎಂದು ಕನಲಿ ಹೇಳಿದಾಗ ಇಶಾನ್ಗೆ ತನ್ನ ತಪ್ಪಿನ ಅರಿವಾಯಿತು. ಸಾರಿ ಚಿನ್ನ, ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ. ಅಮ್ಮ ನಿನ್ನೆ ನನ್ನ ಹತ್ರ ದಿಯಾನ ಕರ್ಕೊಂಡು ಹೋಗೋಕೆ ಅಂತ ಅವರ ಅಮ್ಮ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ನನ್ನ ಮನಸ್ಸು ಕೆಟ್ಟು ಹೋಗಿತ್ತು, ಅದಕ್ಕೆ ಸ್ವಲ್ಪ ಒರಟಾಗಿ ಕೇಳಿಬಿಟ್ಟೆ, ಸಾರಿ. ಒಂದು ವೇಳೆ ನಿಮ್ಮಮ್ಮ ಬರ್ತೀಯಾ ಅಂತ ಕೇಳಿದರೆ ಬರಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳಿಬಿಡು ಚಿನ್ನ. ಅವನು ಅವಳನ್ನು ಅನುನಯಿಸುತ್ತಿದ್ದ. ಇಶಾನ್ ಅವಳ ಬಗ್ಗೆ ತುಂಬ ಪೊಸೆಸಿವ್ ಆಗಿದ್ದ. ಪತ್ನಿಯನ್ನು ಕಳಿಸುವ ಮನಸ್ಸೇ ಇಲ್ಲ ಅವನಿಗೆ. ಅವರಿನ್ನೂ ನನ್ನ ಹತ್ರ ಏನೂ ಕೇಳಿಲ್ಲ. ಅವರು ಕೇಳೋ ಮೊದಲೇ ನಾನು ಹೇಗೆ ಉತ್ತರ ಹೇಳಲಿ? ತಾಯಿಗೆ ಒಂದು ತಿಂಗಳು ತನ್ನನ್ನು ಮನೆಯಲ್ಲಿಟ್ಟು ಗರ್ಭಿಣಿಯಾದ ಮಗಳನ್ನು ಮುತುವರ್ಜಿಯಿಂದ ನೋಡಿಕೊಳ್ಳಬೇಕೆಂಬ ಬಯಕೆ ಇರಬಹುದು. ತಾನಿಷ್ಟಪಟ್ಟ ತಿಂಡಿಯನ್ನೆಲ್ಲ ಮಾಡಿಕೊಡಬೇಕೆಂಬ ಆಸೆ ತಾಯಿಗೂ ಇರುತ್ತದಲ್ಲ, ಅದಕ್ಕಾಗಿ ಬಂದರೆ ತಾನು ಬರಬೇಡ ಎಂದು ಹೇಳುವ ಮನಸ್ಸಿಲ್ಲ ದಿಯಾಗೆ. ಅಷ್ಟು ಕಠಿಣವಾಗಿ ತಾಯಿಯ ಬಳಿ ವರ್ತಿಸಲು ಅವಳಿಂದ ಸಾಧ್ಯವೇ ಇರಲಿಲ್ಲ. ಇಶು ನೋಡಿದರೆ ಅದಕ್ಕಾಗಿ ಕೋಪ ಮಾಡಿಕೊಂಡು ಕುಳಿತಿದ್ದಾನೆ. ಈಗ ಮನೆಯಲ್ಲಿ ದಿನಾ ಅವಳ ಇಷ್ಟದ ಪ್ರಕಾರ ಅಡುಗೆ ಮಾಡಿ ಬಡಿಸುತ್ತಿದ್ದರು ಮಾಳವಿಕಾ. ಬೆಳಿಗ್ಗೆ ತಿಂಡಿ ತಿನ್ನುತ್ತಿದ್ದ ಸಮಯದಲ್ಲಿ, ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಲಿ, ನಿಂಗೆ ಏನು ತಿನ್ನಬೇಕು ಅನಿಸುತ್ತೆ ಹೇಳು, ಅದನ್ನೇ ಮಾಡಿಸೋಣ ಎಂದು ಕೇಳಿದಾಗ ಇಶಾನ್ ಅವಳ ಪಕ್ಕದಲ್ಲಿ ತಿಂಡಿ ತಿನ್ನಲು ಕುಳಿತಿದ್ದವನು ದಿಯಾಳ ಕತ್ತನ್ನು ಬೆರಳಿನಿಂದ ಸವರಿದ. ಅಮ್ಮಂಗೆ ಈಗೀಗ ನನ್ನ ಪ್ರೆಸೆನ್ಸೇ ಮರ್ತು ಹೋಗಿದೆ, ಇನ್ನು ಮಗು ಬಂದ್ಮೇಲೆ ನೀನು ನನ್ನ ಮರೆತು ಬಿಡ್ತೀಯಾ? ಅಮ್ಮ ನಾನೊಬ್ಬ ಇದ್ದೀನಿ ಅಂತ ನೆನಪಿರ್ಲಿ. ನೀನು ನಿನ್ನ ಸೊಸೆಗೆ ಮೊಮ್ಮಗುವಿಗೆ ತೋರಿಸುವ ಪ್ರೀತಿಯಲ್ಲಿ ಹತ್ತನೇ ಒಂದಂಶ ಕೂಡ ನನಗೆ ತೋರಿಸಿಲ್ಲ ಎಂದು ಹೇಳಿದಾಗ ಮಾಳವಿಕಾ ಅವರು ಸಿಟ್ಟಿನಿಂದ ಮಗನನ್ನು ನೋಡಿದರು. ಹೌದಪ್ಪ, ನನಗೆ ಅವಳೇ ಹೆಚ್ಚು, ಅದಕ್ಕೆ ಅವಳು ಇಷ್ಟಪಟ್ಟದ್ದನ್ನೆಲ್ಲ ಮಾಡಿಸಿಕೊಡ್ತೀನಿ. ಅದು ಸರಿ, ನೀನು ನಿನ್ನ ಹೆಂಡತಿಗೆ ಏನು ತಂದುಕೊಟ್ಟೆ ಎಂದು ಅವರು ಮರುಪ್ರಶ್ನಿಸಿದಾಗ ಅವನಿಗೆ ಸ್ವಲ್ಪ ಕಸಿವಿಸಿ ಆಯಿತು. ಅಮ್ಮ, ಅವಳು ನನ್ನ ಹತ್ರ ತಿನ್ನೋಕೆ ಅದು ಬೇಕು ಇದು ಬೇಕು ಅಂತ ಏನೂ ಕೇಳಿಲ್ಲ. ಆದರೂ ನನ್ನ ಮನಸ್ಸಿಗೆ ಕಂಡಿರೋ ಡ್ರೆಸ್, ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲರಿ ತಂದುಕೊಟ್ಟಿದ್ದೀನಿ. ಅವಳು ಏನಾದರೂ ತಿನ್ನೋಕೆ ಆಸೆ ಪಟ್ಟರೆ ಕೇಳಿದರೆ ಖಂಡಿತ ಅದನ್ನು ತಂದುಕೊಡ್ತಾ ಇದ್ದೆ. ನಾನು ಐಸ್ ಕ್ರೀಮ್ ತಂದುಕೊಟ್ರೆ ಅದು ತಿಂದರೆ ಕೋಲ್ಡ್ ಆಗುತ್ತೆ, ಜ್ವರ ಗಿರ ಬಂದರೆ ಕಷ್ಟ ಅಂತ ಅಂತೀಯ. ಹೊರಗಿಂದ ಏನಾದರೂ ಚಾಟ್ಸ್ ತಂದುಕೊಟ್ರೆ ಹಾಳು ಮೂಳು ತಂದುಕೊಡ್ಬೇಡ, ಮನೆಯಲ್ಲಿ ಏನಾದರೂ ಮಾಡಿಸಿಕೊಡ್ತೀನಿ ಅಂತ ಹೇಳ್ತೀಯ.
ಈ ಸಮಯದಲ್ಲಿ ಯಾವುದನ್ನ ತಿನ್ಬಹುದು ಯಾವುದನ್ನ ತಿನ್ಬಾರ್ದು ಅಂತ ನಂಗೇನು ಗೊತ್ತು? ಅವನು ಹಿಂದಿನ ದಿನ ಪಾನಿಪೂರಿ ಅವಳಿಗಾಗಿ ಕಟ್ಟಿಸಿ ತಂದಿದ್ದ. ಅದನ್ನು ಕಂಡು ಮಾಳವಿಕಾ ಅವರು ಅದಕ್ಕೆ ಯಾವ ನೀರು ಯೂಸ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಇಂತಹ ಸಮಯದಲ್ಲಿ ಹೊಟ್ಟೆ ಅಪ್ಸೆಟ್ ಆದರೆ ಕಷ್ಟ. ಅದನ್ನೆಲ್ಲ ತಿನ್ಬೇಡಮ್ಮ. ನಿಂಗೆ ಹಾಗೇ ಒಂದು ವೇಳೆ ತಿನ್ಬೇಕು ಅನ್ನಿಸಿದ್ರೆ ಮನೆಯಲ್ಲೇ ಮಾಡಿಸಿಕೊಡ್ತೀನಿ ಎಂದು ಹೇಳಿ ಅದನ್ನು ಮುಟ್ಟಲು ಬಿಟ್ಟಿರಲಿಲ್ಲ. ಅವಳಿಗೆ ಪೈನಾಪಲ್, ಪಪ್ಪಾಯಿ ಮುಂತಾದ ಹಣ್ಣುಗಳನ್ನು ಕೊಡುತ್ತಿರಲಿಲ್ಲ. ಅವಳಾಗೆ ಏನಾದ್ರೂ ಕೇಳ್ಬೇಕಾ? ನಿಂಗೆ ಗೊತ್ತಾಗಲ್ವಾ ಏನು ತಂದುಕೊಡ್ಬೇಕು ಅಂತ? ಮುನಿಸಿನಿಂದ ಹೇಳಿದರು ಮಾಳವಿಕಾ. ದಿಯಾ, ನಿಮ್ಮಮ್ಮ ನಿನ್ನ ಕರ್ಕೊಂಡು ಹೋಗೋಕೆ ಅಂತಾನೆ ಬಂದಿದ್ದರಂತೆ. ನಿನ್ನೆನೇ ನಂಗೆ ಕಾಲ್ ಮಾಡಿ ಹೇಳಿದ್ರು. ನಿನ್ನ ಬಟ್ಟೆ ಬರೆಯೆಲ್ಲ ಜೋಡಿಸಿಕೊಂಡಿದ್ದೀಯಾ? ಮಾಳವಿಕಾ ಅವರು ಸೊಸೆಯನ್ನು ಕೇಳಿದಾಗ, ಅಮ್ಮ, ಅತ್ತೆಗೆ ಮಗಳಿಗೆ ಏನಾದ್ರೂ ತಿಂಡಿ ಮಾಡಿಕೊಡ್ಬೇಕು ಅಂದ್ರೆ ಇಲ್ಲೇ ನಮ್ಮ ಮನೆಯಲ್ಲಿದ್ದು ಮಾಡಿಕೊಡ್ಲಿ. ನಮ್ಮ ಮನೆ ಹುಡುಗಿಯನ್ನ ನಾವೆಲ್ಲೂ ಕಳಿಸಲ್ಲ ಅಂತ ಹೇಳ್ಬಿಡು ಎಂದು ಇಶಾನ್ ಹೇಳಿದಾಗ ಮಾಳವಿಕಾ ಅವರು ಮಗನನ್ನೇ ದುರುದುರು ನೋಡಿದರು. ಮಗನ ಮಾತು ಕೇಳಿ ಅವರು ತಳಮಳಿಸಿದರು. ಏನಪ್ಪಾ ನಿನ್ನ ಮಾತಿನ ಅರ್ಥ? ಅವರ ಮಗಳಾದ್ಮೇಲೆ ನಿನ್ನ ಹೆಂಡ್ತಿಯಾಗಿದ್ದು, ನಮ್ಮ ಮನೆಯ ಸೊಸೆಯಾಗಿದ್ದು. ಅದನ್ನ ನೀನು ಮರೆತುಬಿಟ್ಟಿಯಾ ಹೇಗೆ? ಹೆತ್ತ ತಾಯಿಗೆ ಅಷ್ಟು ಕಠಿಣವಾಗಿ ಹೇಳೋಕಾಗುತ್ತಾ? ಅವಳೇನು ಅಲ್ಲೇ ಇರೋಕೆ ಅಂತ ಹೋಗೋದಲ್ಲ. ಒಂದು ತಿಂಗಳು ಅಮ್ಮನ ಕೈಯಲ್ಲಿ ಆರೈಕೆ ಮಾಡಿಸಿಕೊಂಡು ಆಮೇಲೆ ಬರ್ತಾಳೆ. ಹೆಣ್ಣು ಮಕ್ಕಳಿಗೆ ಇಂತಹ ಸಮಯದಲ್ಲಿ ಯಾವಾಗಲೂ ತವರಿನ ಆಸೆ ಜಾಸ್ತಿ. ಅಮ್ಮನ ನೆನಪಾಗೋದು ಜಾಸ್ತಿ. ಅದರಲ್ಲೂ ಅಮ್ಮನ ಹತ್ರನೇ ಇರಬೇಕು ಅಂತ ಮನಸ್ಸು ಬಯಸುತ್ತೆ. ದಿಯಾ ಮೊದಲೇ ಸೂಕ್ಷ್ಮ ಮನಸ್ಸಿನ ಹುಡುಗಿ. ಇಂತಹ ಸಮಯದಲ್ಲಿ ಅವಳ ಮನಸ್ಸು ಇನ್ನೂ ಸೂಕ್ಷ್ಮವಾಗಿರುತ್ತೆ. ನಿನ್ನ ಮಾತು ಕೇಳಿದ್ರೆ ಅವಳು ನೊಂದ್ಕೊಂಡಾಳು. ನೀನು ಹೀಗೆ ಹುಚ್ಚು ಹುಚ್ಚಾಗಿ ಏನೂ ಹೇಳ್ಬೇಡ. ಪಾಪ ಅವಳು ಮನಸ್ಸಿಗೆ ಹಚ್ಕೋತಾಳೆ. ಅದರ ಪರಿಣಾಮ ಅವಳ ಹೊಟ್ಟೆಯಲ್ಲಿರುವ ಮಗು ಮೇಲೂ ಆಗುತ್ತೆ. ಮಗನಿಗೆ ಬುದ್ಧಿ ಹೇಳಿದರು ತಾಯಿ. ಅತ್ತೆ ಮನೆಗೆ ಬರುತ್ತಾರೆ ಎಂದು ಗೊತ್ತಿದ್ದರೂ ಇಶಾನ್ ಅಂದು ಆಫೀಸ್ಗೆ ಹೋಗಿದ್ದ. ಅವನು ಹೋಗಿ ಅರ್ಧ ಗಂಟೆಯಾದ ಬಳಿಕ ಶರಾವತಿಯವರು ಇವರ ಮನೆಗೆ ಬಂದಿದ್ದರು. ಮಗಳನ್ನು ಪ್ರೀತಿಯಿಂದ ತಬ್ಬಿಕೊಂಡರು ಶರಾವತಿ. ಈಗ ಶರಾವತಿಯವರಿಗೆ ತಮ್ಮ ಇನ್ನೊಬ್ಬ ಮಗಳ ನೆನಪಾಗಿತ್ತು. ದಿಶು ಅವಸರದ ನಿರ್ಧಾರ ತೆಗೆದುಕೊಳ್ಳದಿದ್ರೆ ಈಗ ಅವಳ ಮಡಿಲು ತುಂಬಿರ್ತಿತ್ತು. ನೀನು ಈ ಸಂತೋಷದ ವಿಷಯ ತಿಳಿಸಿದಾಗ ನಂಗಂತೂ ತುಂಬಾ ಖುಷಿಯಾಯಿತು ಮಗಳೇ. ನಿಮ್ಮ ಪಪ್ಪ ನಾನು ನಿನ್ನ ನೋಡ್ಬೇಕು ಅಂತ ಹೇಳ್ತಾ ಇದ್ರು. ನಾಳೆನೇ ನಾವು ಡಾಕ್ಟರ್ ಹತ್ರ ವಿಚಾರಿಸ್ಕೊಂಡು ಬರೋಣ. ಆಮೇಲೆ ದುಬೈಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸೋಣ. ಅಳಿಯಂದ್ರು ಇಲ್ವಾ? ಅವರ ಹತ್ರನೂ ಒಂದ್ಮಾತು ಕೇಳಬೇಕಾಗಿತ್ತು. ಮದುವೆ ಆದ್ಮೇಲೆ ಇದೇ ಮೊದಲಲ್ವಾ ನೀನು ತವರಿಗೆ ಬರ್ತಾ ಇರೋದು. ಅಳಿಯಂದ್ರು ಬರೋ ಹಾಗಿದ್ರೆ ಅವರನ್ನು ಜೊತೆಗೆ ಕರ್ಕೊಂಡು ಹೋಗೋಣ ಅಂತ ಮಗಳ ಬಳಿ ಹೇಳಿಕೊಂಡರು ಶರಾವತಿ. ಇಲ್ಲಮ್ಮ, ಅವರು ಆಗ್ಲೇ ಆಫೀಸ್ಗೆ ಹೊರಟು ಹೋದ್ರು. ದಿಯಾ ತಾಯಿಗೆ ಹೇಳಿದಳು. ಪತಿಗೆ ತವರಿಗೆ ಕಳಿಸುವ ಮನಸ್ಸಿಲ್ಲ. ತಾಯಿ ಪಾಪ. ಮನೆಗೆ ಕರೆದೊಯ್ಯಲು ತುಂಬಾ ಆಸೆ ಪಡುತ್ತಿದ್ದಾರೆ. ಏನೆಂದು ಉತ್ತರಿಸಬೇಕೆಂದೇ ಗೊತ್ತಾಗದೆ ದಿಯಾ ಸಂಕಟದಲ್ಲಿ ನರಳಿದಳು. ದಿಯಾ ಸಹಾಯಕ್ಕಾಗಿ ಅತ್ತೆಯ ಮುಖ ನೋಡಿದಾಗ ಅವರು ಇನ್ನೆಲ್ಲೋ ನೋಡುತ್ತಿದ್ದರು. ಸಂಜೆ ಇಶಾನ್ ಮನೆಗೆ ಬಂದಾಗ ಶರಾವತಿಯವರು ಅಳಿಯನ ಮುಂದೆ ತಮ್ಮ ಮನದ ಇಂಗಿತವನ್ನು ಪ್ರಸ್ತಾಪಿಸಿದ್ದರು. ಅವನಿಗೆ ಪತ್ನಿಯನ್ನು ಕಳಿಸಲು ಇಷ್ಟ ಇಲ್ಲ ಎಂದು ಅವನ ಮುಖಭಾವವೇ ಹೇಳುತ್ತಿತ್ತು. ಕೊನೆಗೂ ವೈದ್ಯರು ಏನು ಹೇಳುತ್ತಾರೋ ಅವರ ಸಲಹೆಯಂತೆ ಮುಂದುವರಿಯುವುದು ಎಂದು ನಿಶ್ಚಯಿಸಿದರು.
ಮರುದಿನ ಗೈನಿಕಾಲಜಿಸ್ಟ್ ಬಳಿ ಹೋಗಿ ಕೇಳಿದಾಗ ನಿಮ್ಮ ಹುಡುಗಿ ತುಂಬಾ ವೀಕ್ ಆಗಿದ್ದಾರೆ. ಬಯಕೆ ಸಂಕಟ ಇದೆಯಲ್ಲ, ಮೂರು ತಿಂಗಳಾಗುವ ತನಕನೂ ಎಲ್ಲಿಗೂ ಟ್ರಾವೆಲ್ ಮಾಡೋದು ಬೇಡ ಅನ್ಸುತ್ತೆ ನಂಗೆ. ಹಾಗೆ ಬೇಕು ಅಂದ್ರೆ ನಿಮ್ಮ ಅಮ್ಮನೇ ಬಂದು ಇಲ್ಲಿ ಮಗಳ ಮನೆಯಲ್ಲಿ ಮಗಳ ಜೊತೆಗೇ ಇರ್ಲಿ ಎಂದು ಹೇಳಿದಾಗ ಇಶಾನ್ಗೆ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಕೊಟ್ಟಿದ್ದು ಹಾಲು ಅನ್ನ ಎಂಬಂತಾಗಿತ್ತು. ಅವನ ಖುಷಿಗೆ ಪಾರ ಇರಲಿಲ್ಲ. ಆಗ ಶರಾವತಿಯವರು ದುಬೈಗೆ ಕರ್ಕೊಂಡು ಹೋಗೋಕೆ ಸಾಧ್ಯ ಆಗದಿದ್ರೆ ಏನಂತೆ, ಇಲ್ಲಿ ಬೆಂಗಳೂರಲ್ಲೇ ಭಾವನ ಮನೆಗೆ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿದಾಗ ದಿಯಾ ಹೇಳಿದಳು, ಆ ಮನೆ ಆದ್ರೇನಮ್ಮ ಈ ಮನೆ ಆದ್ರೇನು, ಎರಡು ಕಡೆನೂ ಓಡಾಡ್ತಾ ಇರ್ತೀನಲ್ಲ ಎಂದು ಪತ್ನಿ ಹೇಳಿದಾಗ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದ ಇಶಾನ್. ಅಂದು ರಾತ್ರಿ ತನ್ನ ತೋಳ ತೆಕ್ಕೆಗೆ ಬಂದ ಪತ್ನಿಯನ್ನು ಅತಿಯಾಗಿ ಮುದ್ದಿಸಿದ್ದ ಇಶಾನ್. ಹೆಂಡ್ತಿ ಅಂದ್ರೆ ಹೀಗಿರ್ಬೇಕು, ಅದೆಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದೀಯ. ಅದ್ಯಾಕೋ ಗೊತ್ತಿಲ್ಲ ದಿಯಾ, ನೀನು ಮನೇಲಿ ಇರಲ್ಲ ಅಂತ. ಆದ್ರೆ ನಂಗೆ ಮನೆಗೆ ಬರೋಕೆ ಇಂಟ್ರೆಸ್ಟ್ ಇರಲ್ಲ. ನಿಂಗೆ ಹಾಗೆ ದೊಡ್ಡಪ್ಪನ ಮನೆಗೆ ಹೋಗ್ಬೇಕು ಅಂದ್ರೆ ಬೆಳಗ್ಗೆ ಆಫೀಸ್ಗೆ ಹೋಗ್ತಾ ನಿನ್ನ ಅಲ್ಲಿ ಬಿಟ್ಬಿಟ್ಟು ಹೋಗ್ತೀನಿ, ರಾತ್ರಿ ಬರ್ತಾ ನಿನ್ನ ಕರ್ಕೊಂಡು ಬರ್ತೀನಿ. ಹಗಲು ಹೊತ್ತು ಅದೇನು ಬೇಕಾದರೂ ಮಾಡ್ಕೋ, ಆದ್ರೆ ರಾತ್ರಿ ಹೊತ್ತು ಮಾತ್ರ ನಿನ್ನ ಬಿಟ್ಟಿರೋಕೆ ಸಾಧ್ಯನೇ ಇಲ್ಲ. ನೀನು ನನ್ನ ಪಕ್ಕದಲ್ಲಿ ಇಲ್ಲ ಅಂದ್ರೆ ಏನೋ ಮಿಸ್ಸಿಂಗ್ ಅಂತ ಅನ್ಸುತ್ತೆ ನಂಗೆ, ರಾತ್ರಿ ನಿದ್ದೆನೇ ಬರಲ್ಲ ಎಂದು ಹೇಳುತ್ತಾ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆದಿದ್ದ ಇಶಾನ್. ಬಳಿಕ ಮೃದುವಾಗಿ ಅವಳ ಹೊಟ್ಟೆಯನ್ನು ನೇವರಿಸುತ್ತಾ, ನಮ್ಮ ಪಾಪುಗೂ ಅಷ್ಟೇ ಪಪ್ಪನ್ನ ಬಿಟ್ಟಿರೋಕಾಗಲ್ಲ ಅಲ್ವಾ ಕಂದ ಎಂದು ಹೇಳುತ್ತಾ ಅವಳ ಹೊಟ್ಟೆಗೆ ಹೂಮುತ್ತನ್ನಿತ್ತಿದ್ದ. ಶರಾವತಿಯವರು ಒಂದು ವಾರ ಮಗಳ ಮನೆಯಲ್ಲಿಯೇ ಇದ್ದು ಅವಳು ಇಷ್ಟಪಟ್ಟ ತಿಂಡಿಗಳನ್ನು ತಾವೇ ತಮ್ಮ ಕೈಯಾರೆ ಮಾಡಿ ಕೊಟ್ಟು ಅವಳು ತಿನ್ನುವುದನ್ನು ನೋಡಿ ಆನಂದ ಪಡುತ್ತಿದ್ದರು. ಅಳಿಯನಿಗೆ ಮಗಳನ್ನು ಬಿಟ್ಟಿರುವುದು ತುಂಬಾ ಕಷ್ಟ ಎಂಬುದು ಅವರಿಗೂ ಮನವರಿಕೆಯಾಗಿತ್ತು. ಅವರಿಬ್ಬರು ಅನ್ಯೋನ್ಯವಾಗಿ ನೆಮ್ಮದಿಯಿಂದ ಬಾಳುತ್ತಿದ್ದರೆ ತಮಗೆ ಅಷ್ಟೇ ಸಾಕು. ದಿಶಾ ತನ್ನ ಪತಿ ನಿಹಾಲ್ ನೊಂದಿಗೆ ವಾರಕ್ಕೆ ಒಮ್ಮೆಯಾದರೂ ಜಗಳ ಮಾಡಿಕೊಂಡು ತವರು ಮನೆಗೆ ಬಂದು ಸೇರುತ್ತಿದ್ದಳು. ಅವರಿಬ್ಬರನ್ನು ರಾಜಿ ಮಾಡಿ ಕಳಿಸಲು ತಾವು ಕಲಿತ ವಿದ್ಯೆಯನ್ನೆಲ್ಲ ಖರ್ಚು ಮಾಡಬೇಕಾಗಿ ಬರುತ್ತಿತ್ತು ಶರಾವತಿಯವರಿಗೆ. ಇವರಿಬ್ಬರ ಅನ್ಯೋನ್ಯ ದಾಂಪತ್ಯವನ್ನು ಕಂಡು ಮಗಳನ್ನು ತಮ್ಮ ಜೊತೆಗೇ ಕರೆದೊಯ್ಯಬೇಕೆಂದು ಹಠ ಮಾಡಲು ಹೋಗಲಿಲ್ಲ ಶರಾವತಿ. ಸದ್ಯ ತಾಯಿಯಾದರೂ ತನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡರಲ್ಲ ಎನಿಸಿತು ದಿಯಾಗೆ. ಸಾರಿ ಅಮ್ಮ, ನಿನ್ನ ಅಳಿಯಂಗೆ ನನ್ನ ಬಿಟ್ಟು ಇರೋಕೆ ಆಗಲ್ವಂತೆ, ಹೇಗೂ ಡೆಲಿವರಿ ಟೈಮಲ್ಲಿ ನಾನು ಅಲ್ಲಿಗೆ ಬರ್ತೀನಿ ಎಂದು ತಾಯಿಗೆ ಸಮಾಧಾನ ಹೇಳಿದಳು ದಿಯಾ. ಹದಿನೈದು ದಿನ ಬೆಂಗಳೂರಲ್ಲಿದ್ದು ತಮ್ಮ ಮುದ್ದಿನ ಮಗಳ ಸುಖಿ ಸಂಸಾರವನ್ನು ಕಂಡು ಕಣ್ತುಂಬಿಕೊಂಡು ಮಗಳನ್ನು ನೋಡಿ ಹೋಗಲೆಂದು ಬಂದ ಪತಿಯೊಂದಿಗೆ ಸಂತೋಷದಿಂದಲೇ ಶರಾವತಿಯವರು ದುಬೈಗೆ ಪ್ರಯಾಣ ಬೆಳೆಸಿದ್ದರು. ದಿನಗಳು ಉರುಳಿದಂತೆ ದಿಯಾ ಮೈ ಕೈ ತುಂಬಿಕೊಂಡು ಮೊದಲಿಗಿಂತಲೂ ಚೆನ್ನಾಗಿ ಆಗಿದ್ದಳು. ಮೊದಲೇ ಚೆಲುವೆ, ಈಗ ಅವಳ ಸೌಂದರ್ಯ ಕಣ್ಣು ಕುಕ್ಕುವಂತಾಗಿತ್ತು. ಯಾರಾದರೂ ಮನೆಗೆ ಬಂದರೆ ಆದಷ್ಟು ಸೊಸೆಯನ್ನು ಮನೆಗೆ ಬಂದ ಅತಿಥಿಗಳ ಕಣ್ಣಿಂದ ದೂರವೇ ಇಟ್ಟಿದ್ದರು ಮಾಳವಿಕಾ.
ಒಂದು ವೇಳೆ ಬಂದವರು ಯಾರಾದರೂ ಅವಳನ್ನು ನೋಡಿ ಇವಳು ನಿಮ್ಮ ಸೊಸೆನಾ, ತುಂಬಾ ಚೆನ್ನಾಗಿದ್ದಾಳೆ, ಗರ್ಭಿಣಿ ಅನ್ಸುತ್ತೆ ಅಲ್ವಾ, ಎಷ್ಟು ತಿಂಗಳಾಯ್ತು, ಸೀಮಂತ ಯಾವಾಗ ಇಟ್ಕೋತೀರಾ ಎಂದೆಲ್ಲ ಕೇಳಿದರೆ ಮಾಳವಿಕಾ ಅವರಿಗೆ ಸಮಾಧಾನವಾಗುತ್ತಿರಲಿಲ್ಲ. ಅವಳನ್ನು ಅಡಿಗೆ ಮನೆಗೆ ಕರೆದು ಉಪ್ಪು, ಸಾಸಿವೆ, ಮೆಣಸಿನಕಾಯಿಯನ್ನು ನಿವಾಳಿಸಿ ಬೆಂಕಿಗೆ ಹಾಕುತ್ತಿದ್ದರು. ಅದು ಚಟ ಚಟ ಎಂದು ಸದ್ದು ಮಾಡಿದರೆ, ನೋಡು ಹಾಳಾದವರ ಕಣ್ಣು, ಎಷ್ಟು ದೃಷ್ಟಿ ಆಗಿದೆ ನಿಂಗೆ ಎಂದು ಹೇಳಿದರೆ ಇಶಾನ್ಗೆ ನಗು ಬರುತ್ತಿತ್ತು. ಅವನು ಬಂದ ನಗುವನ್ನು ತಡೆದುಕೊಳ್ಳುತ್ತಾ, ಅಮ್ಮ ಸಾಸಿವೆ ಬೆಂಕಿಗೆ ಹಾಕಿದ್ರೆ ಚಟ ಚಟ ಅನ್ನದೆ ಇನ್ನೇನಾಗುತ್ತೆ ಎಂದವನು ನಕ್ಕರೆ, ನೀನು ಅತ್ಲಾಗೆ ಹೋಗ್ತೀಯೋ ಅಥವಾ ಇನ್ನೇನಾದರೂ ಬೇಕೋ ಎಂದು ಮಗನನ್ನು ಗದರಿಸಿ ಕಳುಹಿಸುತ್ತಿದ್ದರು ಮಾಳವಿಕಾ. ರಾತ್ರಿ ರೂಮ್ಗೆ ಬಂದ ಬಳಿಕ ಅದು ಅಮ್ಮನ ನಂಬಿಕೆ, ನೀನ್ಯಾಕೆ ಅದನ್ನ ಆಡ್ಕೊಂಡು ನಗ್ತಿ ಎಂದು ಪತ್ನಿಯ ಕೈಯಲ್ಲಿ ಕಿವಿ ಹಿಂಡಿಸಿಕೊಳ್ಳುತ್ತಿದ್ದ ಇಶಾನ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.